Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಗೆಗೆ ತಂಪಾದ ರಾಗಿ ಹಾಲು ಮಾಡಿ ತೋರಿಸ್ತಾ ಇದ್ದೀನಿ. ಆದ್ರೆ ಈ ರಾಗಿ ಹಾಲು ನಾವು ಯಾವುದೇ ರಾಗಿ ನೆನೆಸೋ ಅವಶ್ಯಕತೆ ಇಲ್ಲದೆ ರಾಗಿ ಹಿಟ್ಟಿನಿಂದ ಮಾಡ್ಕೊಳ್ಬೋದು. ತುಂಬಾನೇ ಸುಲಭವಾಗಿ ಬೇಗ ಅಂತ ಮಾಡ್ಕೊಳ್ಬೋದು. ರಾಗಿ ನೆನೆಸಿ ಮಾಡೋದು ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ಕೇವಲ ರಾಗಿ ಹಿಟ್ಟಿದ್ರೆ ಈ ರಾಗಿ ಹಾಲು ಮಾಡ್ಕೊಳ್ಬೋದು. ಅದೇ ಪ್ರೊಸೆಸ್ ಅಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಅದನ್ನ ಹೇಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ಫಸ್ಟ್ ಇಲ್ಲಿ ಒಂದು ಪಾತ್ರೆ ತೆಗೆದುಕೊಳ್ಳೋಣ. ಅದಕ್ಕೆ ನಾನು ಒಂದು ಗ್ಲಾಸ್ ಟೀ ಗ್ಲಾಸ್ ತೆಗೆದುಕೊಂಡಿದ್ದೀನಿ. ನೀವು ಅಳತೆಗೆ ಯಾವ್ದಾದ್ರು ತೆಗೆದುಕೊಳ್ಳಿ. ಅದ್ರಲ್ಲಿ ನಾನು 2 ಗ್ಲಾಸ್ ಆಗುವಷ್ಟು ರಾಗಿ ಹಿಟ್ಟು ಹಾಕೊಂಡಿದ್ದೀನಿ. ನೀವು ಕಪ್ಪಲ್ಲಿ ಬೇಕಿದ್ರು ಹಾಕೊಳ್ಬೋದು. ಅದೇ ಗ್ಲಾಸಲ್ಲಿ ಇಲ್ಲಿ ನಾನು 4 ಗ್ಲಾಸ್ ಆಗುವಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಅನ್ನೋ ಪ್ರಕಾರದಲ್ಲಿ 4 ಗ್ಲಾಸ್ ಆಗುವಷ್ಟು ನೀರು ಹಾಕೊಳ್ಳೋಣ. ಫಸ್ಟ್ ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದನ್ನ ಕಲಸ್, ಅದು ಗಂಟಿಲ್ದಿರೋ ಹಾಗೆ ಎಲ್ಲ ಕ್ಲೀನ್ ಆಗಿ ಕಲಸ್ಕೊಳ್ಳಿ. ನೀರು ಜಾಸ್ತಿ ಹಾಕೊಳ್ಳಕ್ ಹೋದ್ರೆ ತೆಳು ಆಗ್ಬಿಡುತ್ತೆ. ಹಾಗಾಗಿ ಈಗ ನಾನು ಅದಕ್ಕೆ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಇದು ನಾನು ಆರ್ಗಾನಿಕ್ ಆಗಿರುವಂತ ಬೆಲ್ಲ, ಮನೇಲೆ ಮಾಡಿರುವಂತದ್ದನ್ನ ಯೂಸ್ ಮಾಡ್ತಾ ಇರೋದು. ನೀವು ಅಂಗಡಿಯಿಂದ ತಂದಾದ್ರೂ ಯೂಸ್ ಮಾಡ್ಬೋದು. ಅಂಗಡಿಯಿಂದ ತಂದಿದ್ದಾದ್ರೆ ಒಂದು ಗ್ಲಾಸ್ ಆಗುವಷ್ಟು, ಅದೇ ಗ್ಲಾಸ್ ಅಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಬೆಲ್ಲ ಹಾಕೊಳ್ಳಿ. ನಾನು ಇದು ಮಾಡಿರುವಂತ ಬೆಲ್ಲ ಆಗಿರೋದ್ರಿಂದ ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ, ಹಾಗಾಗಿ ನಾನು ಅರ್ಧ ಗ್ಲಾಸ್ ಆಗುವಷ್ಟು ಬೆಲ್ಲ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ವಾ? ಇದನ್ನ ಹಾಕಿ ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಮಾಡಿ. ಬೆಲ್ಲ ಇಲ್ಲಾಂದ್ರೆ ಸಕ್ಕರೆ ಕೂಡ ನೀವು ಆಡ್ ಮಾಡ್ಬೋದು, ಏನು ತೊಂದ್ರೆ ಇಲ್ಲ. ಆ ನಂತರ ಇದು ಮಿಕ್ಸ್ ಮಾಡಿ ಆದ್ಮೇಲೆ ಈಗ ಇನ್ನೊಂದು ಪಾತ್ರೆ ತೆಗೆದುಕೊಂಡು ಅದರಲ್ಲಿ ಈಗ ನಾನು ಒಂದು ಬಟ್ಟೆ ಹಾಕೊಳ್ತಾ ಇದ್ದೀನಿ. ಇವಾಗ ಮಾಡಿಟ್ಕೊಂಡಿರುವಂತ ರಾಗಿ ಹಾಲನ್ನ ಇದ್ರಲ್ಲಿ ನಾವು ಶೋಧಿಸ್ಕೊಳ್ಬೇಕು. ಈ ತರ ಶೋಧಿಸ್ಕೊಳ್ಳೋದ್ರಿಂದ ನಮ್ಗೆ ಕುಡಿಯುವಾಗ ಆ ರಾಗಿ ಹಿಟ್ಟು ಅದು ಉಳಿದಿರುವಂತದ್ದು ಅಡಿಗೆ ಇರುತ್ತಲ್ವಾ, ಅದು ನಮ್ಗೆ ಬಾಯಿಗೆ ಸಿಗೋದಿಲ್ಲ. ಸೇಮ್ ನಾವು ರಾಗಿ ನೆನೆಸಿ ಮಾಡಿದಾಗ ಹೇಗೆ ಕುಡಿಯೋದಕ್ಕೆ ಆರಾಮಾಗಿರುತ್ತೆ ಅದೇ ತರದಲ್ಲಿ ಇರುತ್ತೆ. ಇದನ್ನ ಚೆನ್ನಾಗಿ ಬಟ್ಟೆಯಿಂದನೇ ನೀವು ಶೋಧಿಸ್ಕೊಳ್ಳಿ. ಟೀ ಸೋಸೋದು ಆ ತರದ್ರಲ್ಲಿ ಆದ್ರೆ ಅದು ಚೆನ್ನಾಗಿ ಶೋಧಿಸ್ಕೊಳಕ್ ಆಗಲ್ಲ. ಇವಾಗ ಎಲ್ಲ ಶೋಧಿಸಿ ರೆಡಿ ಆಗಿದೆ. ಈಗ ನಾನು ಅದನ್ನ ಹಿಂಡಿರುವಂತದ್ದು ಉಳ್ದಿರುತ್ತಲ್ವಾ, ಅದಕ್ಕೆ ಇನ್ನ ಒಂದು ಗ್ಲಾಸ್ ಆಗುವಷ್ಟು ನೀರ್ ಹಾಕೊಂಡು ನೋಡ್ತಾ ಇದ್ದೀರಾ, ಅದಕ್ಕೆ ಅದೇ ಟೀ ಗ್ಲಾಸ್ ಅಲ್ಲಿ ಇನ್ನೂ ಒಂದು ಗ್ಲಾಸ್ ಆಗುವಷ್ಟು ನೀರ್ ಹಾಕೊಂಡು ಅದನ್ನ ಇನ್ನೊಂದ್ಸಲ ಶೋಧಿಸ್ಕೊಳ್ತಾ ಇದ್ದೀನಿ. ಇದ್ರಲ್ಲಿ ಇನ್ನ ಸ್ವಲ್ಪ ಹಾಲಿರುತ್ತೆ, ಅದನ್ನ ತೆಗೆದುಕೊಳ್ಳೋದು. ಇದಿಷ್ಟೇ, ಇದಕ್ಕೆ ಇನ್ನೇನು ಪ್ರೊಸೆಸ್ ಇರಲ್ಲ, ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಈಗ ಬಿಸಿಲು ಕಾಲಕ್ಕೆ ರಾಗಿ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಯಾವಾಗ್ಲೂ ನಮ್ಗೆ ನೆನೆಸಿ ಮಾಡ್ಬೇಕಂದ್ರೆ ಒಂದೊಂದ್ ಟೈಮ್ ನೆನ್ಪಿರಲ್ಲ, ಒಂದೊಂದ್ ಟೈಮ್ ಟೈಮ್ ಇರಲ್ಲ, ಆತರ ಆಗುತ್ತೆ. ಅಂತ ಟೈಮಲ್ಲಿ ಈ ತರ ಇನ್ಸ್ಟೆಂಟ್ ಆಗಿ ರಾಗಿ ಹಿಟ್ಟಿಂದ ಮಾಡ್ಕೊಳ್ಬೋದು. ಸೇಮ್ ಅದೇ ರುಚಿಯಲ್ಲೇ ಇರುತ್ತೆ, ಏನು ವ್ಯತ್ಯಾಸ ಇರಲ್ಲ. ನಾನು ಈ ಮನೇಲೆ ಮಾಡಿರೋ ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಬಂದಿದೆ ಅಷ್ಟೇ. ಮಾಮೂಲಿಯಾಗಿ ನಾವು ಅದೇ ಬೆಲ್ಲ ಅಂಗಡಿಯಿಂದ ಬೆಲ್ಲ ಯೂಸ್ ಮಾಡಿದ್ರು ಅದೇ ತರದಲ್ಲಿ ನಿಮ್ಗೆ ಕಾಣಿಸುತ್ತೆ.
ಈ ಬೆಲ್ಲ ಸ್ವಲ್ಪ ಒಳ್ಳೇದು ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ ಅಷ್ಟೇ. ನೋಡ್ತಾ ಇದ್ದೀರಾ, ರಾಗಿ ಹಾಲು ರೆಡಿ ಆಗಿದೆ. ಅಂದ್ರೆ ಅದ್ರಗಿಂತ ಇದು ಸ್ವಲ್ಪ ತೆಳುವಾಗಿ ಆಗಿದೆ. ನಾವು ನೆನೆಸಿ ಮಾಡೋದ್ರಕ್ಕಿಂತ ಅಷ್ಟು ಥಿಕ್ನೆಸ್ ಬರಲ್ಲ. ಇವಾಗ ಸ್ವಲ್ಪ ನಾನು ತಂಪಿನ ಬೀಜ, ಸಬ್ಜಾ ಸೀಡ್ಸ್ ನೆನೆಸಿ ಇಟ್ಟಿದ್ದೆ, ಅದನ್ನು ಹಾಕಿ ಅದ್ರ ಜೊತೆಯಲ್ಲಿ ಈಗ ಮಾಡಿಟ್ಕೊಂಡಿರುವಂತ ರಾಗಿ ಹಾಲನ್ನ ಹಾಕೊಳ್ತಾ ಇದ್ದೀನಿ. ನೀವಿದ್ರೆ ಸಬ್ಜಾ ಸೀಡ್ಸ್ ಹಾಕೊಳ್ಬೋದು, ಇಲ್ಲ ಹಾಗೆ ಕುಡಿಬೋದು. ಸ್ವಲ್ಪ ಹೊತ್ತು ಫ್ರಿಡ್ಜ್ ಅಲ್ಲಿ ಇಟ್ಟು ಬೇಕಾದ್ರೂ ಕುಡಿಬೋದು, ತಣ್ಣಗಿರುತ್ತೆ. ನೀವು ಒಮ್ಮೆ ಇದೇ ರೀತಿ ಮೆಥಡ್ ಅಲ್ಲಿ ಟ್ರೈ ಮಾಡಿ ನೋಡಿ. ಟೇಸ್ಟ್ ಅಲ್ಲಿ ಯಾವುದೇ ತರ ಡಿಫ್ರೆನ್ಸ್ ಇರಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಯಾವುದೇ ತರ ಹಿಟ್ಟು ಏನು ಸಿಗೋದಿಲ್ಲ ನಮ್ಗೆ, ಚೆನ್ನಾಗಿ ಸೋದಿಸ್ಕೊಂಡು ಕುಡಿದ್ರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ನೀವು ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ನಿಮ್ಗೆ ಚೆನ್ನಾಗಿ ಅನ್ಸಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. Bye bye.